ಕಾರ್ಡ್ ಮಾಡ್ತಾ ಇದಾರೆ ಇಲ್ಲಿ. ಅಂದ್ರೆ ಆಯುಷ್ಮಾನ್ ಭಾರತ ಆರೋಗ್ಯ ಕಾರ್ಡ್ ಅಂತ ಇರ್ತದ, ಆಭಾ ಕಾರ್ಡ್ ಅಂತ ಇಲ್ಲಿ ಮಾಡ್ತಾರೆ. ಪ್ರತಿಯೊಬ್ರು ಮಾಡಿಸ್ಕೊರಿ, ಯಾಕಂದ್ರೆ ಬಹಳ ಮುಖ್ಯ ಅದ ಆಭಾ ಕಾರ್ಡ್ ಪ್ರತಿಯೊಂದಕ್ಕೂ.
ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಆರೋಗ್ಯ ಶಿಕ್ಷಣಕ್ಕೆ ವೈದ್ಯಾಧಿಕಾರಿ ಡಾಕ್ಟರ್ ಶಂಶುದ್ದೀನ್ ಚಾಲನೆ. ದೇವದುರ್ಗ ತಾಲೂಕಿನ ರಾಯಚೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಸರಕಲ್ ಮತ್ತು ಪಿಪಿಎಚ್ಎಫ್ ಪ್ರಣಾ ಯೋಜನೆಯನ್ನ ಅನುಷ್ಠಾನಗೊಳಿಸುತ್ತಿರುವ ಜಿಇ ಹೆಲ್ತ್ ಕೇರ್ ಸಹಯೋಗದೊಂದಿಗೆ ಉಚಿತ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ವಿಶ್ವ ಏಡ್ಸ್ ದಿನ ಆಚರಣೆಯನ್ನ ಆರೋಗ್ಯ ಕೇಂದ್ರದಲ್ಲಿ ಸಸಿ ನೆಡುವುದರೊಂದಿಗೆ ಸೋಮವಾರದಂದು ಡಾಕ್ಟರ್ ಶಂಶುದ್ದೀನ್ ಚಾಲನೆ ನೀಡಿದ್ರು. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾಗಿರುವ ಡಾಕ್ಟರ್ ಶಂಶುದ್ದೀನ್ ಇವರು ಮಾತನಾಡಿ, ಉಚಿತ ಆರೋಗ್ಯ ಶಿಬಿರದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಬಿಪಿ, ಶುಗರ್ ತಪಾಸಣೆ, ಎಚ್ಬಿ ತಪಾಸಣೆ, ಕಣ್ಣು ತಪಾಸಣೆ, ಹಲ್ಲು ತಪಾಸಣೆ, ಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿ, ಸ್ತ್ರೀರೋಗ ತಜ್ಞರಿಂದ ಮಹಿಳಾ ತಪಾಸಣೆ, ಮಾನಸಿಕ ಆರೋಗ್ಯದ ಬಗ್ಗೆ ಮಾಹಿತಿ ಮತ್ತು ಆಪ್ತ ಸಮಾಲೋಚನೆ, ಎಚ್ಐವಿ ಪರೀಕ್ಷೆ, ಕ್ಷಯರೋಗ ಪರೀಕ್ಷೆ ಮತ್ತು ರಾಷ್ಟ್ರೀಯ ಕಾರ್ಯಕ್ರಮಗಳ ಕುರಿತು ಉಚಿತವಾಗಿ ಆರೋಗ್ಯ ಶಿಕ್ಷಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನ ತಾವೆಲ್ಲರೂ ಪಡೆದು ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕಾಗಿ ತಿಳಿಸಿದ್ರು.
People to People Health Foundation ಮತ್ತು ಜಿ ಹೆಲ್ತ್ ಕೇರ್ ಅಂತ. ಜಿ ಹೆಲ್ತ್ ಕೇರ್ ಬಗ್ಗೆ ನಮ್ಗೆ ಸುಮಾರು ಒಂದೂವರೆ ವರ್ಷ, ಎರಡು ವರ್ಷ ಎರಡು ವರ್ಷದಿಂದ ನ- ಗೊತ್ತಿದೆ. ಇವರು ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಇನ್ಸ್ಟ್ರೂಮೆಂಟ್ಸ್ ಆಗಿರ್ಬೋದು, ಪಿ ಎಚ್ ಸಿಗಳನ್ನು ಅಪ್ಗ್ರೇಡ್ ಮಾಡ್ತಿದ್ದಾರೆ. ಅದು ನಮ್ಮ ಅದರಲ್ಲಿ ನಮ್ಮ ಪಿ ಎಚ್ ಸಿ ಕೂಡ ಒಂದಿದೆ. ಇನ್ನೂ ಒಂದು ಮುಂದಿನ ಹಂತದಲ್ಲಿ ಬೇರೆ ಪಿ ಎಚ್ ಸಿಗಳನ್ನು ತಗೊಂತಿದಾರಂತೆ ಅಪ್ಗ್ರೇಡ್ ಮಾಡೋ ಒಂದು ಇದರಲ್ಲಿ. ಅದರಲ್ಲಿ ಎಷ್ಟೊಂದು ಪ- ಇದು ಇನ್ಸ್ಟ್ರೂಮೆಂಟ್ ಆಗಿರ್ಬೋದು, ಆ, ಎಲ್ಲ ಸಾಮಾನುಗಳನ್ನು ಕೊಟ್ಟಿದ್ದಾರೆ ಅವರು. ಇದು ಇದಷ್ಟೇ ಅಲ್ಲ, ತುಂಬಾ ಕ- ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಅದ್ರ ಜೊತೆ ಜೊತೆಗೆ ಬಿ ಪಿ, ಆಮೇಲೆ ಕ್ಯಾನ್ಸರ್ಗಳು ಏನಿದಾವೆ, ಇದರ ಸ್ಕ್ರೀನಿಂಗ್ ಆಗ್ಬೇಕು. ಎಷ್ಟೊಂದು ಜನಕ್ಕೆ ಇರುತ್ತೆ ಕಾಯಿಲೆಗಳು, ನಿಮಗೆ ಗೊತ್ತಿರಲ್ಲ. ಅದು ಯಾವಾಗ ತುಂಬಾ ಜಾಸ್ತಿ ಆದಾಗ ಮಾತ್ರ ನೀವು ಹಾಸ್ಪಿಟಲ್ ಬರ್ತೀರಿ. ಅದು ಅವಾಗ ಏನಾಗುತ್ತೆ, ಟ್ರೀಟ್ಮೆಂಟ್ ಸಕ್ಸಸ್ಫುಲ್ ಆಗಲ್ಲ, ಅಡ್ವಾನ್ಸ್ ಸ್ಟೇಜ್ ಆಗಿರುತ್ತೆ. ಆ ಒಂದು ಉದ್ದೇಶದಿಂದ ಈಗ ಆಲ್ರೆಡಿ ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಗೃಹ ಆರೋಗ್ಯ ಕಾರ್ಯಕ್ರಮ ಅಂತ ಮಾಡ್ತಿದ್ದಾರೆ. ನಿಮ್ಮ ವಿಲೇಜ್ಗಳಲ್ಲಿ ಆಲ್ರೆಡಿ ಬಂದಿರಬೇಕು ನಮ್ಮ ಸಿಬ್ಬಂದಿಗಳು. ಅಲ್ಲೆಲ್ಲ ಬಂದು ಸ್ಕ್ರೀನಿಂಗ್ ಎಲ್ಲ ಮಾಡ್ತಾರೆ. B P, sugar, cancer screening ಎಲ್ಲ ಥರ ಸ್ಕ್ರೀನಿಂಗ್ ಮಾಡ್ತಾರೆ. ಅರ್ಲಿ ಸ್ಟೇಜಲ್ಲಿ ನಾವು ಅದನ್ನು ಕಂಡಿಡಿದ್ರೆ ರೋಗವನ್ನು, ಅದನ್ನ ಸೂಕ್ತ ಚಿಕಿತ್ಸೆಯೊಂದಿಗೆ ನಾವೇನು ಮಾಡ್ಬೋದು, ಫುಲ್ ಗುಣಪಡಿಸ್ಬೋದು ಕೆಲವೊಂದು ಕ್ಯಾನ್ಸರ್ಗಳನ್ನು. ಸೊ ಆ ಒಂದು ಉದ್ದೇಶದಿಂದ ಆಲ್ರೆಡಿ ಗೃಹ ಆರೋಗ್ಯ ಜೊತೆ ಜೊತೆಗೆ ಇದನ್ನು ಸ್ಟ್ರೆಂಗ್ತನ್ ಮಾಡೋಕ್ಕೋಸ್ಕರ ಇವರ ಒಂದು ಹೆಲ್ತ್ ಫೌಂಡೇಶನ್ ಪ್ರಾಣ ಪ್ರಾಜೆಕ್ಟ್ ಅವರು ಕೂಡ ಇದನ್ನು ನಮಗೆ ಸಹಾಯ ಮಾಡ್ತಿದ್ದಾರೆ. ಸೊ ಇದ್ರ ಎಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಆರೋಗ್ಯವಂತಾಗಿರಿ, ಇದು ಚೆನ್ನಾಗಿರಿ ಅಂತ ಹೇಳ್ತಾ ನನ್ನ ಎರಡು ಮಾತು.
ಪೀಪಲ್ ಟು ಪೀಪಲ್ ಸಂಸ್ಥೆಯ ಮ್ಯಾನೇಜರ್ ಮಲೈಕಾ ಅಮೀನಾ ಇವರು ಮಾತನಾಡಿ, ಈ ಶಿಬಿರದಲ್ಲಿ ಎಲ್ಲಾ ಪರೀಕ್ಷೆಗಳು ಉಚಿತವಾಗಿ ದೊರೆಯಲಿದ್ದು ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದ್ರು ಮತ್ತು ಉಚಿತವಾಗಿ ಆಭಾ ಕಾರ್ಡ್ ಮಾಡಿಕೊಡಲಾಗುತ್ತದೆ ಎಂದು ತಿಳಿಸಿದ್ರು. ನಂತರ ಗೀತಾ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಮಾತನಾಡಿ, ಆರೋಗ್ಯ ಇಲಾಖೆಯ ಸೇವಾ ಸೌಲಭ್ಯಗಳ ಎನ್ಎಸ್ವಿ, ಮಕ್ಕಳಲ್ಲಿ ಉಸಿರಾಟದ ತೊಂದರೆ, ಹಾವು ಕಡಿತ, ನಾಯಿ ಕಡಿತದ ಜಾಗೃತಿ, ವಿಶ್ವ ಏಡ್ಸ್ ದಿನದ ಕುರಿತು, ಬಾಲ್ಯ ವಿವಾಹ ತಡೆಗಟ್ಟುವುದು, ತಾಯಿ ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿ ಕುರಿತು ಮಾಹಿತಿ ನೀಡಿದ್ರು.
ಜನರಿಂದ ಜನರಿಗಾಗಿ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸುಮಾರು ಒಂದು ವರ್ಷಗಳಿಂದ ಈ ಕಾರ್ಯಕ್ರಮ ನಡ್ಸ್ಕೊಂತ ಬಂದೀವಿ. ಇದರ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಎನ್ ಸಿ ಡಿ ಕಾರ್ಯಕ್ರಮ, ಬಿ ಪಿ ಶುಗರ್ ಏನಿರ್ತದಲ್ಲ, ಆ ಬಿ ಪಿ ಶುಗರನ್ನು ಟೆಸ್ಟ್ ಆಲ್ರೆಡಿ ಪ ಇದ್ರೊಳಗೆ ಹಾಸ್ಪಿಟ್ಲ್ಗಳಲ್ಲಿ ಆಗ್ತಾ ಇದೆ. ಪಿ ಎಚ್ ಸಿಗಳಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಆಲ್ ಆಲ್ರೆಡಿ ಆಗ್ತಾ ಇದೆ. ನಾವು ಜಸ್ಟ್ ಅವ್ರಿಗೆ ಸಪೋರ್ಟ್ ಕೊಡಲಿಕ್ಕೆ ಕಾರ್ಯಕ್ರಮ ಅವರೇ ನಡೆಸ್ಕೊಳ್ತಾ ಇದ್ದಾರೆ. ಜಸ್ಟ್ ನಮ್ಮ ಕಡೆಯಿಂದ ಒಂದು ಸಪೋರ್ಟ್ ಆಗಿ ಕಾರ್ಯಕ್ರಮ ನಡೆಸ್ತಾ ಇದೀವಿ. ಶುಗರ್ ಬಗ್ಗೆ ಆಗಿರ್ಬೋದು, ಬಿ ಪಿ ಬಗ್ಗೆ ಆಗಿರ್ಬೋದು, ಆಮೇಲೆ ತಿಂಗಳ ತಿಂಗಳ ಹೆಲ್ತ್ ಡೇಸ್ ಬರ್ತಾವೆ. ಇವತ್ತು ವಿಶ್ವ ಏಡ್ಸ್ ದಿನಾಚರಣೆ ಇದೆ, ಅಂಥ ಕಾರ್ಯಕ್ರಮಗಳು ಸಹ ಆಚರಣೆ ಮಾಡುವಂಥದ್ದು. ಜೊತೆಗೆ ಆ ಪೌಷ್ಟಿಕ ಆಹಾರದ ಕುರಿತು, ಸರ್ವಿಕಲ್ ಕ್ಯಾನ್ಸರ್ ಬಗ್ಗೆ ಕುರಿತು, ಬ್ರೆಸ್ಟ್ ಕ್ಯಾನ್ಸರ್ಗಳ ಬಗ್ಗೆ ಕುರಿತು, ಆಮೇಲೆ ಬಾಯಲ್ಲಿ ಹುಣ್ಣಾಗ್ತದೆ ಕ್ಯಾನ್ಸರ್, ಅದ್ರ ಬಗ್ಗೆ ಕುರಿತು ಜನರಿಗೆ ಏನೇನು ಮಾಹಿತಿ ಗೊತ್ತಿರಲ್ಲ, ಆ ಮಾಹಿತಿಗಳನ್ನು ನಾವು ಪ್ರತಿ ತಿಂಗಳ ಆಚರಣೆಯನ್ನು ಮಾಡ್ತಾವಂಥದ್ದು ಕಾರ್ಯಕ್ರಮ ಆಗಿದೆ.
ಈ ಒಂದು ಶಿಬಿರದಲ್ಲಿ ನಾನು ಈಗಾಗಲೇ ಕೇಳಿರೋ ಪ್ರಕಾರ ನಮ್ಮ ಇಲಾಖೆಯಲ್ಲಿ ದೊರೆಯುವಂಥ ಎಲ್ಲ ಸೇವಾ ಸೌಲಭ್ಯಗಳ ಕುರಿತು ಮತ್ತು ಎನ್ ಜಿ ಒ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ನಮ್ಮ ವೈದ್ಯಾಧಿಕಾರಿಗಳು ತಮಗೆಲ್ಲ ತಿಳಿಸಾರ ತಿಳಿಸಿದರು. ನಾನೊಂದು ಮೂರು ಪಾಯಿಂಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಈಗ ನವೆಂಬರ್ ತಿಂಗಳಿಂದ ಮುಂದಿನ ವರ್ಷ ಫೆಬ್ರವರಿವರೆಗೂ ಸಾನ್ಸ್ ಕಾರ್ಯಕ್ರಮ ಅಂತೇಳಿ ನಾವು ಆಚರಣೆ ಮಾಡ್ತಿದ್ದೀವಿ, ಅಂದರೆ ಆರೋಗ್ಯ ಇಲಾಖೆ ವತಿಯಿಂದ. ಇದರ ಒಂದು ಉದ್ದೇಶ ಏನಪ್ಪ ಅಂದರೆ, ಜೀರೋದಿಂದ ಆರು ವರ್ಷದ ಮಕ್ಕಳಲ್ಲಿ ಜಾಸ್ತಿ ಉಸಿರಾಟದ ತೊಂದರೆ ಕಾಣಿಸ್ಕೊಳ್ತದೆ ಈ ಒಂದು ದಿನಗಳಲ್ಲಿ. ಯಾಕಂದರೆ ಚಳಿಗಾಲ ಇರೋದ್ರಿಂದ ಜಾಸ್ತಿ ಮಕ್ಕಳಲ್ಲಿ ಆರೋಗ್ಯವನ್ನು ಆರೋಗ್ಯ ಕೆಡುವಂಥ ಸ್ಥಿತಿ ಇರೋದ್ರಿಂದ ಏನು ಮಾಡ್ಬೇಕಪ್ಪ ಅಂತಂದರೆ, ರೋಗ ಲಕ್ಷಣಗಳಂದರೆ ಕೆಮ್ಮು, ನೆಗಡಿ, ಜ್ವರ ಈ ಥರದ ರೋಗ ಲಕ್ಷಣಗಳು ಕಂಡು ಬಂದರೆ ತಕ್ಷಣ ನಾವು ಏನು ಮಾಡಬೇಕು, ಜೀರೋದಿಂದ ಆರು ವರ್ಷದ ಮಕ್ಕಳನ್ನು ವೈದ್ಯಾಧಿಕಾರಿಗಳ ಬಳಿ ಕರೆದುಕೊಂಡು ಹೋಗಿ ತೋರಿಸುವಂಥ ಒಂದು ಕೆಲಸ ಮಾಡಬೇಕು. ಯಾಕಪ್ಪ ಅಂತಂದರೆ ನಾವು ಪ್ರತಿ ತಿಂಗಳ ವರದಿ ತಗೊಂತೀವಿ. ಏನಂತಂದರೆ ಶಿಶು ಮರಣ ವರದಿ ತಗೊಂಡಾಗ ಏನಾಗ್ತದೆ ಅಂತಂದರೆ, ಉಸಿರಾಟದ ತೊಂದರೆಯಿಂದ ಎರಡರಿಂದ ಮೂರು ಮಕ್ಕಳು ಸಾವನ್ನಪ್ತಾ ಇದ್ದಾರೆ. ಅದನ್ನು ತಡೆಗಟ್ಟುವ ಸಲುವಾಗಿ ಮಕ್ಕಳ ಮರಣವನ್ನು ನಾವು ಶೂನ್ಯಕ್ಕೆ ತರುವ ಒಂದು ನಿಟ್ಟಿನಲ್ಲಿ ಘನ ಸರ್ಕಾರ ಏನು ಮಾಡಿದೆ, ಒಂದು ಸಾನ್ಸ್ ಕಾರ್ಯಕ್ರಮವನ್ನು ಜಾರಿಗೊಳಿಸಿದೆ. ಇದರ ಒಂದು ಸದುಪಯೋಗ ಪಡ್ಕೋಬೇಕು. ನಾ ಎಲ್ಲ ಸಾರ್ವಜನಿಕರು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಮಕ್ಕಳಿಗೆ ಏನಾದರೂ ಆರಾಮ್ ತಪ್ಪಿದ್ರೆ ತಕ್ಷಣ ದವಾಖಾನೆಗೆ ಬಂದು ತೋರಿಸ್ಕೋಬೇಕಂತ ಕೇಳ್ಕೊತೀನಿ.
ತಾಲೂಕು ಕ್ಷಯರೋಗ ಮೇಲ್ವಿಚಾರಕ ರವಿಶಂಕರ್ ಶುಕ್ಲಾ ಇವರು ಮಾತನಾಡಿ, ಕ್ಷಯರೋಗ ಹರಡುವಿಕೆಯ ಲಕ್ಷಣಗಳ ಬಗ್ಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಕ್ಷಯರೋಗ ಪತ್ತೆ, ಚಿಕಿತ್ಸೆ ಮತ್ತು ನಿಯಂತ್ರಣ ಕ್ರಮಗಳ ಕುರಿತು ಕ್ಷಯಮುಕ್ತ ಭಾರತ, ನಿಕ್ಷಯ್ ಪೋಷಣೆ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ರು. ಈ ಸಂದರ್ಭದಲ್ಲಿ ದಂತ ವೈದ್ಯರಾದ ಡಾಕ್ಟರ್ ಮೇಘ, ಕಣ್ಣು ತಜ್ಞರಾದ ಡಾಕ್ಟರ್ ವರದರಾಜ್, ಸ್ತ್ರೀ ವೈದ್ಯರಾದ ಡಾಕ್ಟರ್ ಅಪೇಕ್ಷಾ, ಎಲ್ಟಿಒ ನರಸಿಂಹರಾಜ್, ಜಯಲಕ್ಷ್ಮಿ, ಮಲ್ಲಯ್ಯ, ನಂದಕುಮಾರ, ಭೀಮೇಶಪ್ಪ, ರೇಣುಕಾ, ವಸಂತಮ್ಮ, ಶಿವಕಲಾ, ದೀಪಾ, ಚಂದ್ರಿಕಾ, ರೈಸ್ ಫಾತಿಮಾ, ಬಾಬುರಾವ್ ರಮೇಶ್, ಈಶಮ್ಮ, ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಸಾನಿಯಾ, ನರಸಮ್ಮ, ಮುತ್ತಣ್ಣ, ಪೂಜಾ, ಸಂಧ್ಯಾ, ನಾಗರತ್ನ, ರಾಮಮೂರ್ತಿ, ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಸಾರ್ವಜನಿಕರು ಪಾಲ್ಗೊಂಡಿದ್ದರು.